ನಮಸ್ತೆ, ನನ್ನ ಹೆಸರು ಆಶಾ ನೂಜಿ. ರಾಮಸಾಂಗತ್ಯ ಎಂಬ ಕಾವ್ಯ ಸಂಕಲನದಿಂದ ಕಿಷ್ಕಿಂಧ ಕಾಂಡವನ್ನು ನಾನು ಜಾನಪದ ಶೈಲಿಯಲ್ಲಿ ಪ್ರಸ್ತುತಪಡಿಸುವೆ. ಮುಂದುವರಿದ ಭಾಗ. ರಚನೆ ಇಂದಿರಾ ಜಾನಕಿ ಎಸ್ ಶರ್ಮಾ. ವಿಜಯವ ಕೋರುತ್ತ ವಾಲಿಗೆ ಬಲವಂದು ಸ್ವಸ್ತಿ ವಾಚನವನ್ನು ಮಾಡಿ, ಖೇದದಿಂ ಕಂಗೆಟ್ಟು ಮರಳಿದಳ್ತಾರೆಯು ತನ್ನಾಪ್ತ ಸಖಿಯರ ಕೂಡಿ. ಸೌಮಿತ್ರಿ ತೊಡಿಸಿದ್ದ ಗಜಪುಷ್ಪ ಮಾಲೆಯು ಕೊರಳಲ್ಲಿ ಶೋಭಿಸುತ್ತಿರಲು, ಗರ್ವದಿಂ ಕೂಗಿ ಕರೆದನು ರವಿಸೂನು ಸಂಗ್ರಾಮಕ್ಕಣ್ಣನು ಬರಲು. ಎದುರಾಳಿ ಕಸುವನ್ನು ತನ್ನೆಡೆಗೆಳೆಯಲು ಇಂದ್ರದತ್ತದ ಹಾರವನ್ನು ಐಂದ್ರಿಯು ಧರಿಸುತ್ತಲಿದನು ಬೆಟ್ಟವ ಒಡ್ಡೈಸೆ ಸುಗ್ರೀವನನ್ನು. ಕೋಪದಿಂದುದ್ರಿಕ್ತನಾಗಿಹ ವಾಲಿಯು ಉದ್ದಟತನದಿಂದ ಬಂದ, ಕೆರಳಿದ ಪನ್ನಗದಂತೆಯೇ ಬುಸುಗುಟ್ಟಿ ಬಿಗಿಯಾಗಿ ಮುಷ್ಟಿಯ ಹೊಸೆದ. ಒಬ್ಬರನ್ನೊಬ್ಬರು ದಿಟ್ಟಿಸಿಕೊಂಡರು ದೃಷ್ಟಿಯೊಳಸು ಹೀರುವಂತೆ, ಕಾಲುಗಳಿಂದಲೇ ಒದೆದರು ನೆಲವನ್ನು ಬೆಟ್ಟವೇ ಕಂಪಿಸುವಂತೆ. ಮುಷ್ಟಾಮುಷ್ಟಿಯ ಮಲ್ಲ ಯುದ್ಧದಿ ಮೈಯಂತು ಸದೆದರು ಕೋಪಿಷ್ಠರಾಗಿ, ಬಿದ್ದಿದ್ದ ಕಲ್ಲು ಬಂಡೆಗಳಿಂದ ಬಡಿದರು ಇಬ್ಬರು ಸಮದಂಡಿಯಾಗಿ. ವೃಕ್ಷವೊಂದನು ಕಿತ್ತು ಸುಗ್ರೀವ ಹೊಡೆಯಲು ಅಣ್ಣನ ಮೈಮೂಳೆಯನ್ನು ತತ್ತರಿಸಿದ ವಾಲಿ ಸೆಟೆದುಕೊಂಡದ್ದನು ಕೊನೆಗಾಣಿಸಲು ತಮ್ಮನನ್ನು. ಒಬ್ಬರಿಂದೊಬ್ಬರು ಗುದ್ದಿ ಗುದ್ದಿಸಿಕೊಂಡು ಬಾಹುಗಳಿಂದಲೇ ಬಿಗಿದು ಆಜನ್ಮ ಶತ್ರುಗಳಂತೊಪ್ಪಿ ಕಾದಿದ್ದರು ಕೋಪದಿಂ ಮನದಲ್ಲೇ ಕುದಿದು. ಒಡಹುಟ್ಟುಗಳ ಮಧ್ಯೆ ತಾಳ್ಮೆ ಕಂಗೆಟ್ಟಿತು ನೆಪವಾಗಿ ಸಲ್ಲುತ್ತ ನೀರೇ, ಸಹಬವರಿಬ್ಬರ ಸರ್ವಾಂಗದಿಂದಲೂ ಸುರಿಯಿತು ರಕ್ತದ ಧಾರೆ. ಅಣ್ಣನ ಸಾಮರ್ಥ್ಯ ನೆದುರಿಂಗೆ ಬಲಗುಂದಿ ಸುಗ್ರೀವ ಸುತ್ತಲೂ ನೋಡೆ. ಮರೆಯಾಗಿ ನಿಂತಿದ್ದ ಶ್ರೀರಾಮ ಚಾಪವ ಜೀವುಡೆದನು ಬಾಣ ಹೂಡೆ. ಕಾರ್ಮುಖದಿಂಬಂತು ರಾಮ ಬಾಣವು ಹಾರಿ ವಾಲಿಯ ಸಂಹಾರಕ್ಕಾಗಿ. ತೇಜಸ್ವಿಯಾದ ವಾಸವನ ಸೂನು ಬಿದ್ದಾನು ಮಾರ್ಗವಣವೆದೆಯನ್ನು ತಾಗಿ. ಕಿಷ್ಕಿಂದೇಶನ ಕಾಯ ಕಾಂತಿ ಪೂರೈಸಿತು ಕಾಂಚನ ಮಾಲಿಕೆಯಿಂದ. ವಾನರ ಶ್ರೇಷ್ಠಗೆ ಗೌರವವನ್ನು ಕೊಟ್ಟು ಕೋದಂಡ ಪಾಣಿಯು ಬಂದ. ನಾಟಿದ್ದ ಶರವನ್ನು ಕೀಳಲಾಗದೆ ವಾಲಿ ಎಡದ ಕೈಯೊಳು ಧುಮಿ ಹಿಡಿದ. ಮೇಲೇಳಲಾಗದೆ ನಿರ್ವೇದದಿಂದಲೇ ಶ್ರೀರಾಮನು ಮೂದಲಿಸಿದ. ಅರಿಯಾಗಿ ಎದುರಿಂಗೆ ಬಾರದೆ ಮರೆಯಿಂದ ಶರದಿಂದಲೆರಿದಿಹೆ ನೀನು. ಸತ್ಕುಲ ಸಂಜಾತ ಆಚಾರ ಸಂಪನ್ನ ನಿನಗಿದು ಭೂಷಣವೇನು? ಮಾಡಿರುವ ಅಪರಾಧಕ್ಕನುಗುಣವಾಗಿಯೇ ಶಿಕ್ಷೆಯ ನೀಯುವೆಯಂತೆ. ಕೋಸಲ ದೇಶದ ರಾಜಪೀಠಿಕೆ ನಾನು ಮಾಡಿದ ದ್ರೋಹವ ಏನಂತೆ? ಪತ್ನಿಯ ನರಸಲು ದುರ್ಬಲ ಸುಗ್ರೀವ ನಾಶ್ರಯವನ್ನು ಕೇಳಿ ಪಡೆದ. ಧೈರ್ಯಕ್ಕೆ ಹೆಸರಾಗಿ ಹಿಂದಿನಿಂ ಕೊಲ್ಲುತ್ತಾ ಐಕ್ವಾಕ ಹಿಂಬೇಡಿಯಾದೆ. ಸೀತಾನ್ವೇಷಣೆಗಾಗಿ ಸುಗ್ರೀವನನ್ನು ಹೊಂದಿ ಅಪಕೀರ್ತಿ ಗಳಿಸಿದೆ ಕೊನೆಗೆ. ಎನ್ನ ಹೇಳಿ ಕೇಳಿದರಾಗ ಜಾನಕಿಯನ್ನು ತಂದು ಒಪ್ಪಿಸಿ ಬಿಡುತ್ತಿದ್ದೆ ನಿನಗೆ. ಧರ್ಮಿಷ್ಠನಾಗಿಹ ಗುಣವಂತ ನೀನಿಂದು ಧರ್ಮ ಬಾಹಿರ ಕಾರ್ಯಗೈದೆ. ದುರ್ಜಯ ನೆನೆಸಿದಿ ವಾಲಿಯ ಎದುರಲ್ಲಿ ಕಾಣಿಸಿಕೊಳ್ಳದೆ ಕೊಂದ. ಧನ್ಯವಾದಗಳು.